ಈ ಕೂದಲ ಎಲ್ಲ ಮ್ಯಾಲ್ ಕಟ್ಟೆ ಕೆಲಸ ಚಾಲೂ ಮಾಡೋದಾಗೈತ್ರಿ.
ಟಾಟಾ ಟಾಟಾ.
ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗೋಣ.
ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Hi, good morning, welcome to my vlog. ಇವತ್ತು ಡೇ ಎಲ್ಲ ಏನೇನು ಮಾಡ್ತೀನಿ ಅನ್ನೋದ್ರು ಏನೇನು ಮಾಡ್ತೀನೋ ಸೊ ಹಾಗೆ ವಿಡಿಯೋ ಮಾಡ್ತಾ ಒಂದು ವ್ಲಾಗ್ ಆಗಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೆ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ನಿನ್ನೆ ಫುಲ್ ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕೆಲಸ ಎಲ್ಲ ಹಾಗೆ ಇದೆ, ಎಲ್ಲನೂ ಮಾಡಬೇಕು. ಸೊ ಮಾಡ್ತಾ ಮಾಡ್ತಾ ನಿಮ್ಮೊಂದಿಗೆ ವಿಡಿಯೋನ ಮಾಡ್ತೀನಿ. ಹಾಗೆ ಏನಾದರೂ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಸೊ ಹಾಗೆ ಕಂಟಿನ್ಯೂ ಅಂದರೆ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ.
ಮುಂಜಾನೆ ನಾನು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತು ವ್ಲಾಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ದಿಲ್ಲ. ಸೊ ಹಾಗೆ ಏನಾದರೂ ಮಾಡಿದ್ರಾಯ್ತು ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಇವತ್ತಿನ ಡೇ ತುಂಬಾ ಚೆನ್ನಾಗಿತ್ತು, ತುಂಬಾ ಸರ್ಪ್ರೈಸ್ ಆಗಿಯೂ ಇತ್ತು. ಸೊ ನಿಮ್ಮೊಂದಿಗೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ.
ವಿಡಿಯೋ ಮಾಡಂದ್ರೆ ಹಿಂಗೆ ಬಂದು ನಿಂದಿರ್ತಾವ, ವಿಡಿಯೋ ಮಾಡೋದು ಅಲ್ಲಿ. ಈ ಕೂದಲ ಎಲ್ಲ ಮ್ಯಾಲ್ ಕಟ್ಟೆ ಕೆಲಸ ಚಾಲೂ ಮಾಡೋದಾಗೈತ್ರಿ. ಯಾಕಂದ್ರೆ ಈ ಬ್ಯಾಸ್ಗಿ ಕಾವನ್ನ ತಡ್ಕೊಳಕ್ ಆಗಂಗಿಲ್ಲ. ಕೆಲಸ ಮಾಡೋತ್ನಾಗ ಇನ್ನೂ ಹೆಚ್ಚು ಕಾವು ಆಗ್ಬಿಡ್ತೈತ್ರಿ. ರಾತ್ರಿ ಶೇಂಗಾ ಹುರ್ಕೊಂಡು ಇಟ್ಕೊಂಡೇನಿ. ಸೊ ಅವನ್ನೆಲ್ಲ ಸೊಪ್ಪಿ ಸುಲ್ದ ಸ್ಟೋರ್ ಮಾಡಿ ಇಟ್ಕೋದ್ರಿ. ಅಂದ್ರೆ ಅಡ್ಗೆ ಮಾಡೋತ್ನಾಗ ಜಲ್ದಿ ಜಲ್ದಿ ಏನಾರ ಬೇಕಾತಂದ್ರೆ ಜಲ್ದಿ ಕೆಲಸ ಆಗ್ತೈತಿ. ಇಟ್ಕೊಲಿಲ್ಲ ಅಂದ್ರೆ ಆ ಟೈಮ್ನಾಗ ಹುರಿದು ಮಾಡ್ಕೋದು ಅಂದ್ರೆ ಲೇಟ್ ಆಗ್ತೈತಿ ಎಲ್ಲ ಕೆಲಸ. ಸೊ ಹಂಗೆ
ಅವತ್ತು ಎದ್ದ ತಕ್ಷಣವೇ ಸ್ನಾನ ಮಾಡ್ಕೊಂಡಿದ್ದೆ, ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದೆ ಅಂಥೇಳಿ. ಸೊ ಆಮೇಲೆ ಕೆಲಸನ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಪಾತ್ರೆ ತೊಳೆದು ಅದು ಇದು ಎಲ್ಲ ಇತ್ತು. ಸೊ ಅವತ್ತು ನಾಷ್ಟಕ್ಕೆ ನಾನು ಚಪಾತಿ ಮತ್ತು ಹೀರಿಕಾಯಿ ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ಸೊ ಚಿಕ್ಕ ಮಗಳಿಗೆ ಅದು ಶ್ರದ್ಧಾಗೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನ ಮಾಡ್ಕೊಂಡಿದ್ದೆ. ಸ್ವಲ್ಪ ಇವರು ಸ್ವಿಮ್ಮಿಂಗ್ ಕ್ಲಾಸಿಗೆಲ್ಲ ಹೋಗೋರಿದ್ರು. ಸೊ ಬೆಳಗ್ಗೆ ಎದ್ದ ತಕ್ಷಣ ರಾಗಿ ಮಾಲ್ಟ್ ಕೂಡ ಮಾಡಿಕೊಟ್ಟಿದ್ದೆ. ಸೊ ಅದನ್ನು ತಿಂದುಬಿಟ್ಟು ಅವರು ಕ್ಲಾಸಿಗೆಲ್ಲ ಹೋದರು. ಸೊ ಈ ವಿಡಿಯೋದಲ್ಲಿ ನಾನು ಅವ್ರ ಸ್ವಿಮ್ಮಿಂಗ್ ಕ್ಲಾಸ್ ಕೂಡ ತೋರಿಸಿದ್ದೀನಿ ಹೇಗಿದೆ ಅಂಥೇಳಿ. ಮಾರ್ನಿಂಗ್ ಹೋಗಿದ್ದಾಗ ಇವರು ಮುಂಜಾನೆ ಹಸ್ಬೆಂಡ್ ಬಿಟ್ಟಿರ್ತಾರೆ. ಸೊ ಈವ್ನಿಂಗ್ ನಾನು ಕರ್ಕೊಂಡು ಬರೋಕ್ಕೆ ಹೋದಾಗ ಸ್ವಲ್ಪ ಜಾಸ್ತಿ ಟೈಮಲ್ಲಿ ಸ್ಪೆಂಡ್ ಮಾಡಿರ್ತೀನಿ. ಆವಾಗ ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡಿದ್ದು, ಮಾರ್ನಿಂಗ್ ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ.
ಸೊ ಅದನ್ನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಸರ್ಪ್ರೈಸ್ ಇದೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಸೊ ನನ್ನ ಬ್ಲಾಗ್ಗಳು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ ಯೂಟ್ಯೂಬಲ್ಲಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಸಪೋರ್ಟ್ ಮಾಡಿ, ಪೇಜನ್ನು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನಾನು ಏನಾದರೂ ಒಂದು ಒಳ್ಳೆ ಮಾಹಿತಿಯನ್ನು ನಿಮ್ಗೆ ನೀಡ್ತಾನೆ ಇರ್ತೀನಿ ನನ್ನ ಬ್ಲಾಗಲ್ಲಿ. ನಿಮಗೆ ಯೂಸ್ಫುಲ್ ಆಗುವಂಥ ಮಾಹಿತಿನೇ ನೀಡ್ತೀನಿ ಅನ್ನೋದು ನನ್ನ ಅಭಿಪ್ರಾಯ.
ಏನು ಮಾಡೋದು? ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗಾರ.
ತಂಪು ವಾತಾವರಣ ಐತಿ.
ತಂಪೈತನಪ್ಪಾಜಿ ವಾತಾವರಣ?
ಮತ್ತು ಅಲ್ಲಿ ಕೊಂಡ್ರೆ ಸ್ವಲ್ಪ ತಣ್ಣ ಆಕೈತಿ.
ಸ್ವಿಮ್ಮಿಂಗ್ನಾಗ ತಂಡ ಹತ್ತತಿ.
ಮತ್ತು
ಏನು ಮಾಡೋದು ಮತ್ತೆ, ತಂಡ ಹತ್ತಿರ ಹೋಗಬೇಕಲ್ಲ, ಕಲಿಬೇಕು.
ಈ ಬೆಳಗ್ಗೆ ಎದ್ಮೇಲೆ ಮಕ್ಕಳಿಗೆ ಒಮ್ಮೆಲೆ ನಾಷ್ಟ ಮಾಡೋದಿಲ್ಲಲ್ಲ, ಏನಾದರೂ ಬೇಕಾಗಿರುತ್ತೆ. ಸೊ ಆ ಟೈಮಲ್ಲಿ ನಾವು ಏನೂ ಮಾಡಿರಲಿಲ್ಲ ಅಂದರೆ ಚಹಾನ ಕೇಳ್ಕೊಂತ ಕೊಂಡಿರ್ತಾರೆ. ಸೊ ಹಾಗಾಗಿ ನಾನು ಇವಾಗಂತೂ ರಾಗಿ ಮಾಲ್ಟನ್ನು ಪ್ರಿಪೇರ್ ಮಾಡಿ ಅದನ್ನೇ ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಾನು ಮುಂದೆ ಯಾವಾಗಲಾದರೂ ಶೇರ್ ಮಾಡ್ಕೋತೀನಿ ನಿಮ್ಮೊಂದಿಗೆ.
My blog अभी जस्ट चाय पिया और जस्ट मम्मी बाहर गई और मैं जा रही हूँ स्विमिंग पूल स्विमिंग करने, क्योंकि स्विमिंग विद्या है। Thank you watching my video.
ಶ್ರದ್ದು ಒಂದು ಹಾಗೆ ವಿಡಿಯೋ ಮಾಡಿದ್ಲು. ನಾನು ವಿಡಿಯೋ ಮಾಡಿ ಅಲ್ಲಿ ಮೊಬೈಲ್ ಇಟ್ಟಿದ್ದೆ. ಸೊ ಅದನ್ನು ತೊಗೊಂಡು ತಾನು ಒಂದು ವಿಡಿಯೋ ಮಾಡ್ಕೊಂಡಿದ್ಲು ವ್ಲಾಗ್ಸ್ ಅಂತೇಳಿ. ಹಾಗೆ ಅದು ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ, ಅದಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಮಕ್ಕಳದ್ದು ಮೆಮೊರಿ ಇರಲಿ ಅಂತೇಳಿ ಅದರಲ್ಲಿ ಹಾಗೆ ಅಪ್ಲೋಡ್ ಮಾಡಿದ್ದೀನಿ ನಾನು. ಆಮೇಲೆ ನಾನು ಕೆಲಸನೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ನಾನು ನಾಷ್ಟಕ್ಕೆ ಹೇಳಿದ ಹಾಗೆ ಚಪಾತಿ ಮತ್ತು ಹೀರಿಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಅವಳಿಗೆ ಶ್ರದ್ಧಾಗೆ ತುಂಬ ಇಷ್ಟ ಅದು ಅಂಥೇಳಿ. ದೊಡ್ಡೋಳ್ದು ಇನ್ನೂ ಕ್ಲಾಸ್ ಇತ್ತಲ್ಲ, ಸೊ ಅವಳು ಕ್ಲಾಸ್ಗೆಲ್ಲ ಹೋಗೋದು, ಟಿಫನೆಲ್ಲ ತೊಗೊಂಡು ಅವಳು ಸ್ಕೂಲಿಗೆ ಹೋದ್ಲು. ಆಮೇಲೆ ನಾನು ಇವ್ರನ್ನ ಕರೀಲಿಕ್ಕೆ ಅಂಥೇಳಿ ಸ್ಕೂಲ್ಗೆ, ಅಂದರೆ ಸ್ವಿಮ್ಮಿಂಗ್ ಕ್ಲಾಸ್, ಇವರು 2 ಟೈಮ್ ಹೋಗ್ತಾರೆ. ನಾವು ಆ್ಯಕ್ಚುಲಿ ಅದು 1ನೇ ತಾರೀಕಿಂದನೇ ಸ್ಟಾರ್ಟ್ ಇತ್ತು, ನಮ್ಗೆ ಗೊತ್ತಾಗಲಿಲ್ಲ. ನಾವು ಹಾಗಾಗಿ 11 ಡೇಟಿಗೇನೋ ಸ್ಟಾರ್ಟ್ ಮಾಡಿದ್ವಿ. ಸೊ ಅವರು ಕ್ಲಾಸಲ್ಲಿ ನೀವು 2 ಟೈಮ್ಸ್ ಬಂದು ಕವರ್ ಮಾಡ್ಕೋರಿ ಅಂತ ಹೇಳಿದರು. ಸೊ ಹಾಗಾಗಿ ಅವರಿಗೆ 2 ಟೈಮ್ಸ್ ಕಳಿಸ್ತಾ ಇದ್ದೀನಿ ನಾನು. ಈ ದೊಡ್ಡೋಳು ಮಾತ್ರ ಒಂದೇ ಟೈಮ್ ಹೋಗ್ತಾಳೆ ಈವ್ನಿಂಗು, ಚಿಕ್ಕವಳು ಒಂದೇ ಟೈಮ್ ಹೋಗ್ತಾಳೆ. ಯಾಕಂದರೆ ಅವಳಿಗೆ ಈವ್ನಿಂಗು ಮ್ಯೂಸಿಕ್ ಕ್ಲಾಸ್ ಇದೆ, ದೊಡ್ಡವಳಿಗೆ ಮಾರ್ನಿಂಗು ಸ್ಕೂಲ್ ಇದೆ. ಸೊ ಹಾಗಾಗಿ ಅವ್ರು ಒಂದೇ ಟೈಮ್ ಹೋಗ್ತಾರೆ. ಚಿಕ್ಕವನು ಮಾತ್ರ ಅವನು 2 ಟೈಮ್ಸ್ ಹೋಗ್ತಾ ಇದ್ದಾನೆ. ಸೊ ಕ್ಲಾಸು ತುಂಬ ಚೆನ್ನಾಗಿದೆ, ಕೋಚ್ಗಳು ತುಂಬ ಚೆನ್ನಾಗಿ ಅವ್ರಿಗೆ ಸ್ವಿಮ್ಮಿಂಗನ್ನು ಕಲಿಸ್ತಾ ಇದ್ದಾರೆ. ಅವ್ರು ಹೋಗ್ತಾ ಇನ್ನು ಒಂದು 5 ಡೇಸ್ ಆಯಿತು ಅಷ್ಟೇ. ಸೊ ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಅವರು ಸ್ವಿಮ್ಮಿಂಗನ್ನು ಕಲ್ತ್ಕೊಂಡಿದ್ದಾರೆ. ಸೊ ಬೇಸಿಗೆ ರಜೆಯಲ್ಲಿ ಅದು ಇದು ಆ ಕಡೆ ಈ ಕಡೆ ತಿರ್ಗಾಡೋಕ್ಕಿಂತ ಸೊ ಈ ಥರ ಏನಾದರೂ ಕ್ಲಾಸ್ಗಳನ್ನು ಹಚ್ಚಿದ್ವಿ ಅಂತಂದರೆ ಅವ್ರಿಗೂ ಒಂಥರ ಎಂಟರ್ಟೈನ್ಮೆಂಟ್ ಇರುತ್ತೆ. ಎಲ್ಲಾದರೂ ಹೊರಗಡೆ ಹೋಗೋದು ಒಳ್ಳೆಯದೇ, ಬಟ್ ಆಗಲಿಲ್ಲಪ್ಪ ಅಂತಂದರೆ ಈ ಥರ ಕ್ಲಾಸ್ಗಳನ್ನು ಹಚ್ಚಿದ್ವಿ ಅಂದರೆ ಅವ್ರಿಗೂ ಒಂಥರ ಎಂಟರ್ಟೈನ್ಮೆಂಟ್ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಶ್ರದ್ಧಾಗಂತೂ ಮ್ಯೂಸಿಕಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ಅವಳಿಗೆ ಈ ಸರ್ತಿ ಅವ್ರ ಸರು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತೀನಿ ಅಂಥೇಳಿ ಅವರು ನಮಗೆ ತುಂಬ ಪರಿಚಯ. ಸೊ ಹಾಗಾಗಿ ಈ ಸರಿ ನೋಡಬೇಕು ಅವಳು ಹೇಗೆ ಕಲಿತಾಳೆ ಅಂತ ವಿಚಾರ. ಏನು ಹೇಗೆ ಕಲಿತಾಳೆ ಅನ್ನೋದು ಗೊತ್ತಿಲ್ಲ, ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ತುಂಬ ಚೆನ್ನಾಗಿ ಅವರು ಕಲಿಸ್ಕೊಡ್ತಾ ಇದ್ದಾರೆ. ಅವಳು ಈವ್ನಿಂಗ್ ಹೋಗ್ತಾಳೆ 2 ಅವರ್ಸು. ಸೊ ಈ ದೊಡ್ಡವಳ್ದಂತೂ ಇವಾಗ 10th ಇದೆಯಲ್ಲ, ಸೊ ಹಾಗಾಗಿ ಅವಳದು ಅಭ್ಯಾಸನೇ ಹೆವಿ ಆಗಿಬಿಟ್ಟಿದೆ. ಸೊ ಅವಳು ಕ್ಲಾಸು ಮತ್ತು ಅಭ್ಯಾಸ ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಮತ್ತು ಇವನು ಸಣ್ಣವನಿಗೆ ಇನ್ನೂ ಯಾವುದಾದ್ರೂ ಕ್ಲಾಸ್ ಹಚ್ಚಬೇಕು ಅಂತಂದರೆ ಇದು ಒಂದೇ ಸಾಕಮ್ಮ ಅಂತ ಹೇಳಿಬಿಟ್ಟು ಮುಂಜಾನೆ ಹಿಡಿದು ಸಂಜೆ ತನಕ ಕ್ಲಾಸ್ ಮುಗಿಸ್ಕೊಂಬಂದು ಆಟ ಆಡೋದ್ರಾಗೆ ಇರ್ತಾನೆ. ಬೆಳಗ್ಗೆ ಇವರು ಬಿಟ್ಟು ಹೋಗಿರ್ತಾರೆ, ನಾನು 9 ಓ ಕ್ಲಾಕಿಗೆ ಇವ್ರನ್ನ ಕರೆಯೋಕಂತ ಬರ್ತೇನೆ. 1 ಅವರ್ ಕ್ಲಾಸ್ ಅಷ್ಟೇ ಇದು. ಅವರು 8 ಓ ಕ್ಲಾಕಿಗೆ ಬಿಟ್ಟು ಹೋಗಿರ್ತಾರೆ ಹಸ್ಬೆಂಡು. ನಾನು 9 ಓ ಕ್ಲಾಕಿಗೆ ಬಂದೆ ಕರೀಲಿಕ್ಕೆ. ಮಾರ್ನಿಂಗ್ ನಂಗೆ ಟೈಮ್ ಇರೋದಿಲ್ಲ, ಕೆಲಸ ಇರುತ್ತೆ ಅಂಥೇಳಿ. ಆವಾಗ ಇವರು ಸ್ವಿಮ್ ಎಲ್ಲ ಮುಗ್ದಿತ್ತು. ಸೊ ಹಾಗೆ ಅಂದರೆ ಬೇಬಿ ಪೂಲಲ್ಲಿ ಹಾಗೆ ಸ್ವಿಮ್ ಮಾಡ್ತಾಯಿದ್ರು. ಸೊ ಅಷ್ಟೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋದು. ಈವ್ನಿಂಗ್ ನಂಗೆ ಸ್ವಲ್ಪ ಟೈಮ್ ಸಿಗುತ್ತೆ, ಅವ್ರ ಜೊತೆ ನಾನು ಹಾಗೆ ಕ್ಲಾಸಲ್ಲಿ ಕುಂತ್ಕೊಂಡಿರ್ತೀನಿ. ಆವಾಗ ಜಾಸ್ತಿ ವಿಡಿಯೋ ಮಾಡಿದ್ದು. ಇವಾಗ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, ಅದನ್ನೇ ಇದರಲ್ಲಿ ಶೇರ್ ಮಾಡ್ಕೊಂಡಿರೋದು. ಇವ್ರ ಕ್ಲಾಸ್ ಮುಗಿಸಿ ಕರ್ಕೊಂಡು ಹೊಂಟಿದ್ದೆ. ಸೊ ಅಲ್ಲಿ ನಮ್ಮ ಚಿಕ್ಕು ಬಂದಿದ್ದ, ಅವನ ಹತ್ರ ಮಾತಾಡ್ಕೊತ ನಿಂತೆ.
ಬಾ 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 ಬಾ. ಇಲ್ಲ, ಟಾಟಾ ಮಾಡು, ಟಾಟಾ ಟಾಟಾ ಟಾಟಾ. ಐಸ್ ಕ್ರೀಮ್ ಬೀಳಾತೈತಿ ನಂಗೆ, ಸಾಕು.
ಇವ ನಮ್ಮ ಬ್ರದರ್ ಮಗ. ಸೊ ಇವನಿಗೆ ಚಿಕ್ಕು ಚಿಕ್ಕು ಅಂತ ಕರಿತೀನಿ ನಾನು, ಹಾಗೆ ಚಿಕ್ಕು ಥರಾನೇ ಇದ್ದಾನೆ ಇವನು, ತುಂಬ ಕ್ಯೂಟ್ ಕ್ಯೂಟಾಗಿ. ಸೊ ಅವ್ರದ್ದು ಅಮ್ಮಂದು ಸೆಕೆಂಡ್ ಡೆಲಿವರಿ ಇತ್ತಲ್ಲ ನಮ್ಮ ಬ್ರದರ್ ವೈಫ್ದು. ಸೊ ಹಂಗಾಗಿ ಅವರು ಹಾಸ್ಪಿಟ್ಲ್ಗೆಲ್ಲ ಬಂದಿದ್ದರು. ಅವನ್ನ ಕರ್ಕೊಂಡು ನಾವು ಮನೆಗೆ ಹೋದ್ನಿ. ಆಮೇಲೆ ಹಾಸ್ಪಿಟ್ಲಿಗೆ ನಮ್ಮ ಬ್ರದರ್ ಕಾಲ್ ಮಾಡಿ ಒಂದು 10:30ಗೆಲ್ಲ ಕಾಲ್ ಮಾಡಿ ಹೇಳಿದ್ದ. ಸೊ ಡೆಲಿವರಿ ಆಯಿತು, ಅಮ್ಮ ಮಗ ಮಗಳು ಇಬ್ಬರು ಆರಾಮಾಗಿದ್ದಾರಂತೆ. ಸೊ ಮಗಳು ಹುಟ್ಟಿದ್ಲು ಫಸ್ಟು ಮಗ, ಆಮೇಲೆ ಮಗಳು. ನಮಗೆಲ್ಲರಿಗೂ ತುಂಬಾ ಖುಷಿ ಆಯಿತು. ಆಮೇಲೆ ನಾವು ಎಲ್ಲರೂ ಕೂಡಿ ಪಾಪುನ ಮತ್ತು ದೀಪುನ ನೋಡ್ಲಿಕ್ಕೆ ಅಂಥೇಳಿ ಎಲ್ಲರೂ ಹೋದ್ವಿ. ಈ ವ್ಲಾಗಲ್ಲಿ ಇನ್ನೂ ಒಂದು ವಿಷಯನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಾನು ಮೊನ್ನೆ ವಿಡಿಯೋ ಅಂದರೆ ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೆಲ್ಲ. ಸೊ ಆ ವ್ಲಾಗ್ಗೆ ಒಬ್ಬರು ಕಮೆಂಟ್ ಮಾಡಿದರು, ಅನಿತಾ ಅನ್ನೋರು, ನಿಮ್ಮ ವ್ಲಾಗ್ಸ್ ತುಂಬ ಚೆನ್ನಾಗಿರುತ್ತೆ, ಏನಾದರೂ ಒಂದು ಒಳ್ಳೆ ಮಾಹಿತಿಯನ್ನು ನೀಡ್ತಾ ಇರ್ತೀರ, ಸೊ ನಿಮ್ಮ ವ್ಲಾಗ್ಸ್ ನಮಗೆ ತುಂಬ ಇಷ್ಟ ಆಗತ್ತೆ ಅಂಥೇಳಿ ಕಮೆಂಟ್ ಮಾಡಿದರು. ಇನ್ನೂ ಒಬ್ಬರು ಸಾವಿತ್ರಿ ಅಂಥೇಳಿ, ಅಕ್ಕ ಡೈಲಿ ವ್ಲಾಗ್ಸ್ ಮಾಡಿರಿ, ನಮಗೆ ನಿಮ್ಮ ವ್ಲಾಗ್ಸ್ ತುಂಬ ಇಷ್ಟ ಆಗ್ತಾಯಿದೆ ಅಂಥೇಳಿ ಕಮೆಂಟ್ ಮಾಡಿದರು. ನಂಗೆ ಅನಿಸ್ತಾಯಿತ್ತು ನಮ್ಮ ವೀಡಿಯೋಗಳ ನನ್ನ ಬ್ಲಾಗ್ಗಳನ್ನು ಯಾರು ಇಷ್ಟಪಡ್ತಾರೆ ಅಂಥೇಳಿ ಅನ್ಕೊತಾ ಇದ್ದೆ. ಬಟ್ ಅವರು ಕಮೆಂಟ್ ಮಾಡಿದ್ಮೇಲೆ ನಂಗೆ ತುಂಬಾ ಖುಷಿ ಆಯಿತು. ಏನೋ ಒಬ್ರಿಗಾದರೂ ಒಬ್ರಿಬ್ರಿಗಾದರೂ ನಮ್ಮ ವಿಡಿಯೋಗಳ ಇಷ್ಟ ಆಗ್ತಾಯಿದೆ ಅಲ್ಲ ಅಂಥೇಳಿ ತುಂಬ ಖುಷಿ ಅನಿಸ್ತು. ಅವರಂತೂ ಹೇಳಿದರು, ಅಕ್ಕ ನೀನು ಹೇಳ್ತಕ್ಕಂಥ ಮಾಹಿತಿಗಳು ತುಂಬ ಚೆನ್ನಾಗಿದೆ, ಸೊ ಡೈಲಿ ವ್ಲಾಗ್ಸನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ಸ್ ಮಾಡಲಿಕ್ಕೆ. ಬಟ್ ನಾನು ಈ ವ್ಲಾಗನ್ನು ಮಾಡಿದಾಗ ಯಾವುದಾದ್ರೂ ಒಂದು ಯೂಸ್ಫುಲ್ ಆಗಿರುವಂಥ ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅವರಿಗೂ thanks ಹೇಳಲಿಕ್ಕೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರೋದು. ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಿಮಗೆ.
ಇಲ್ಲಿ ಪಾಪುನ ಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ವೇಟ್ ಮಾಡ್ತಾ ಇದ್ವಿ, ತುಂಬ ಕ್ಯೂರಿಯಾಸಿಟಿ ಇತ್ತು. ಪಾಪು ಅಂತೂ ತುಂಬಾ ಕ್ಯೂಟಾಗಿತ್ತು, ತುಂಬಾ ಮುದ್ದಾಗಿತ್ತು. ನಂಗಂತೂ ಅದನ್ನು ನೋಡ್ತಾ ನಾನು ನಿಂತ್ಕೊಂಡ್ಬಿಟ್ಟೆ. ಸೊ ಆಮೇಲೆ ನಾನೇ ಫಸ್ಟ್ ಅದನ್ನು ತೊಗೊಂಡಿರೋದು ನನ್ನ ಕೈಯಲ್ಲಿ. ಸೊ ತುಂಬ ಆ ಮೊಮೆಂಟ್ ಏನೋ ಹೇಳ್ಕೊಳಕ್ಕಾಗೋದಿಲ್ಲ, ಅಷ್ಟೊಂದು ಖುಷಿ ಇತ್ತು ನನಗೆ. ಸೊ ತುಂಬ ಕ್ಯೂಟಾಗಿತ್ತು, ತುಂಬ ಖುಷಿ ಅನಿಸ್ತು ನನಗೆ. ಪಾಪುನೂ ಹೆಲ್ದಿಯಾಗಿತ್ತು, ಅವರಮ್ಮ ಕೂಡ ತುಂಬ ಆರಾಮಾಗಿ ಇದ್ದರು. ಸೊ ಇದೇ ಎಕ್ಸೈಟ್ಮೆಂಟು. ಇವತ್ತೊಂದು ಸರ್ಪ್ರೈಸ್ ಇತ್ತು ಅಂತ ಹೇಳಿದ್ನಲ್ಲ ವ್ಲಾಗಲ್ಲಿ, ನಮ್ಮ ಮನೆಗೆ ಅಂದರೆ ನನ್ನ ತವ್ರ ಮನೆಗೆ ನನ್ನ ಮುದ್ದಾದ ಸೊಸೆ ಅಂದರೆ ನಮ್ಮ ಅವ್ರ ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಅಂತ ಫೀಲ್ ಆಯಿತು ನನಗೆ. ಸೊ ಅವಳನ್ನ ಕರ್ಕೊಂಡು ನಾನು ಕೆಳಗಡೆ ವಾರ್ಡ್ಗೆ ಅಂದರೆ ದೀಪು ಎಲ್ಲಿದ್ಲು ಅಲ್ಲಿ ಕರ್ಕೊಂಡು ಬಂದೆ. ಸೊ ತುಂಬಾ ಮುದ್ದು ಮುದ್ದಾಗಿತ್ತು ಅವಳಿಗೆ. ಅಂದರೆ ಹುಟ್ಟಿದ ತಕ್ಷಣ ಬಂಗಾರ ಅಥವಾ ಬೆಳ್ಳಿ ಹಚ್ಚಿ ನೋಡೋದಿರುತ್ತೆ. ಬಟ್ ಏನಪ್ಪ ಅಂತಂದರೆ ಬೆಳ್ಳಿ ಹಚ್ಚಿ ನೋಡಬೇಕು, ಅದು ತಂಪಂತ ಹೇಳ್ತಾರೆ. ಸೊ ನಾನು ಕೂಡ ಅವಳಿಗೆ ಕೈಕಟ್ಟನ್ನು ತೊಗೊಂಬಂದಿದ್ದೆ, ಅದನ್ನು ಹಾಕಿ ಅವಳನ್ನ ನೋಡಿದೆ. ಸೊ ತುಂಬ ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿತ್ತು, ಎಲ್ಲರೂ ತುಂಬ ಆಡಿಸಿದ್ವಿ ಅವ್ರನ್ನ. ಆಮೇಲೆ ನಾನು ಈವ್ನಿಂಗ್ ಟೈಮಲ್ಲಿ ಮತ್ತೆ ಇವರು ಸ್ವಿಮ್ಮಿಂಗ್ ಕ್ಲಾಸ್ ಎಲ್ಲ ಇತ್ತಲ್ಲ, ಸೊ ನಾವು ಮುಂಜಾನೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋದಲ್ಲಿ. ಸೊ ಈವ್ನಿಂಗ್ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಅವ್ರು ಏನೇನು ಮಾಡಿಸ್ತಾರೋ ಅದನ್ನೆಲ್ಲ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿತ್ತು. ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಬಟ್ ಬ್ಯುಸಿಯಾಗಿದ್ರೂ ಇವತ್ತು ಹಾಗೆ ಎಲ್ಲ ವಿಡಿಯೋಗಳನ್ನು ಮಾಡ್ಕೊಂಡಿದ್ದೆ. ಸೊ ಇವ್ರದ್ದು ಸ್ವಿಮ್ಮಿಂಗ್ದೇನು ಹಾಕಬೇಕನ್ನೋದು ಇದ್ದಿದ್ದಿಲ್ಲ ನನಗೆ. ಬಟ್ ಯಾಕೆ ಹಾಕಿದೆಪ್ಪ ಅಂತಂದರೆ ಇವ್ರಿಗೆಲ್ಲ ಮುಂದೆ ನನ್ನ ವಿಡಿಯೋಗಳನ್ನು ಅಂದರೆ ನನ್ನ ಮಕ್ಕಳು ಮುಂದೆ ವಿಡಿಯೋ ನೋಡ್ತಾ ಅಂದರೆ ಏನೋ ನನ್ನ ಬ್ಲಾಗ್ಸ್ಗಳನ್ನು ನೋಡಿದಾಗ ನನಗೆ ಮೆಮೊರಿ ಇರುತ್ತೆ, ಅವ್ರು ಏನೇನು ಮಾಡಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ, ಅವ್ರು ನಾನು ಅವ್ರದ್ದೊಂದು ಪ್ರತಿಯೊಂದು ಮೊಮೆಂಟು ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಆ ವಿಡಿಯೋಗಳನ್ನು ಮಾಡಿದ್ದು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇನ್ನೇನಪ್ಪ ಅಂತಂದರೆ ಈ ಬ್ಲಾಗಲ್ಲಿ ನಾನು ಮಾಹಿತಿಯ ಜಾಸ್ತಿ ಏನು ಶೇರ್ ಮಾಡ್ಕೊಳ್ಳಿಲ್ಲ. ಒಂದೇ ಹೇಳಿರೋದು, ಡೆಲಿವರಿ ಆದಾಗ ಗಂಡನ ಮನೆಯವರು ಹೆಣ್ಮಗು ಆದರೆ 2 ದೀಪ, ಗಂಡು ಮಗು ಆದರೆ 5 ದೀಪನ ಹಚ್ಚಬೇಕು ಅಂತೇಳಿ. ಆ ಡೆಲಿವರಿ ಆದ ತಕ್ಷಣ ಅಂದರೆ ಆ ಸುದ್ದಿಯನ್ನು ನೀವು ಕೇಳಿದ ತಕ್ಷಣ ದೇವ್ರ ಮುಂದೆ ಹೋಗಿ, ಅಂದರೆ ನೀವು ಕೈಕಾಲು ಮುದ್ದೆಲ್ಲ ತೊಳ್ಕೊಂಡು ದೇವ್ರ ಮುಂದೆ ಹೋಗಿ ಆ ಥರ 5 ಮತ್ತು 2 ದೀಪಗಳನ್ನು ಹಚ್ಚಬೇಕು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂತಂದರೆ ಫಸ್ಟ್ ಟೈಮ್ ನಾವು ಪಾಪುನ ನೋಡಬೇಕಾದ್ರೆ ಬೆಳ್ಳಿಯನ್ನು ಹಚ್ಚಿ ನೋಡಿದ್ರೆ ತುಂಬಾ ಒಳ್ಳೆಯದು, ಅಂದರೆ ತಂಪು, ಬೆಳ್ಳಿ ಅಂದರೆ ತಂಪು ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೆಳ್ಳಿಯನ್ನು ಹಚ್ಚಿಬಿಟ್ಟು ನೋಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವೆರಡನ್ನೇ ನಾನು ಶೇರ್ ಮಾಡ್ಕೊಂಡಿರೋದು. ಇವ್ರ ಕ್ಲಾಸ್ ಎಲ್ಲ ಮುಗಿದ ತಕ್ಷಣ ದೊಡ್ಡವಳು ಬಂದಿದ್ಲು ಅಮೃತ. ಸೊ ಅವಳನ್ನ ಕರ್ಕೊಂಡು, ಅಂದರೆ ಅವ್ರು ಬೆಳಗ್ಗೆ ನೋಡಿದ್ದಿಲ್ಲಲ್ಲ ಪಾಪುನ ಅವಳು. ಸೊ ಹಂಗಾಗಿ ಈವ್ನಿಂಗ್ ಯಾವಾಗ ಕರ್ಕೊಂಡು ಹೋಗ್ತೀಯಮ್ಮ, ಯಾವಾಗ ಕರ್ಕೊಂಡು ಹೋಗ್ತೀಯಮ್ಮ, ಒಂದೇ ಸಮನ ಹಠ ಇತ್ತಾಕಿದು. ಸೊ ಹಾಗಾಗಿ ಆಕೆ ಸ್ಕೂಲಿಂದ ಬಂದ ತಕ್ಷಣ ಅಂದರೆ ಇವ್ರನ್ನ ಸ್ವಿಮ್ಮಿಂಗ್ ಕ್ಲಾಸಿಂದ ಕರ್ಕೊಂಬಂದಮೇಲೆ ಅವಳನ್ನ ಕರ್ಕೊಂಡು ಈವ್ನಿಂಗು ಪಾಪುನ ನೋಡ್ಲಿಕ್ಕೆ ಕರ್ಕೊಂಡು ಹೋದೆ. ಅವಳಂತೂ ಪಾಪು ನೋಡುತ್ತಾನೆ ಒಂದು ಸ್ವಲ್ಪ ಬಿಡು ಕೊಡ್ತಾ ಇದ್ದಿಲ್ಲ ನನಗೆ, ಯಾವಾಗ ಹೋಗ್ತಿ ಯಾವಾಗ ಹೋಗ್ತಿ ಯಾವಾಗ ನೋಡ್ತೀನಿ ಅಂತ ಅನ್ನೋದು.
ಸೊ ಅದಕ್ಕೆ ಆಕಿನ ಕರ್ಕೊಂಡು ಈವ್ನಿಂಗ್ ಹೋಗಿ ಬಂದ ತಕ್ಷಣ ಅವಳು ಸ್ವಲ್ಪ ಹೊತ್ತು ಪಾಪುನ ಆಡಿಸಿದ್ಲು, ತುಂಬಾ ಖುಷಿ ಆಯ್ತು ಅವಳಿಗೆ. ಸೊ ಆಮೇಲೆ ಇವ್ರು ಮುಂಜಾನೆ ಅಂದರೆ ಕಾಯಿಪಲ್ಲೆ ಏನಿಲ್ಲ ತೊಗೊಂಡು ಬಾ ಅಂತ ಹೇಳಿದ್ದೆ. ಸೊ ಕಾಯಿಪಲ್ಲೆ ತೊಗೊಂಬಂದಿದ್ರು, ಮುಂಜಾನೆ ತೊಗೊಂಬಂದಿದ್ದು ಕಾಯಿಪಲ್ಲೆ ಇನ್ನೂ ತೊಳೆದೇ ಇಡೋಕೆ ನಂಗೆ ಟೈಮೇ ಸಿಕ್ಕಿದ್ದಿಲ್ಲ. ಸೊ ಇವ್ರನ್ನ ಕ್ಲಾಸಿಗೆ ಬಿಡೋದು, ಕರ್ಕೊಂಬರೋದು, ಹಾಸ್ಪಿಟ್ಲಿಗೆ ಹೋಗೋದು ಬರೋದು, ಬರೀ ಇದರಲ್ಲೇ ಟೈಮ್ ಹೋಗಿತ್ತು. ಹಾಗಾಗಿ ಈವ್ನಿಂಗ್ ಸ್ವಲ್ಪ ಟೈಮ್ ಇತ್ತು. ಅಂದರೆ ಈವ್ನಿಂಗ್ ಅನ್ನೋಕ್ಕಿಂತ ಈಕಿನ ಪಾಪುನ ಹತ್ರ ಕರ್ಕೊಂಡು ಹೋಗಿ ಬಂದಾದಮೇಲೆ ನಾನು ರಾತ್ರಿ ಹೆಚ್ಚು ಕಡಿಮೆ 8 ಗಂಟೆ ಆಗಿತ್ತು. ಆವಾಗ ಕಾಯಿಪಲ್ಲೆ ತೊಳೆದು ಫ್ಯಾನಲ್ಲೇ ಆರಕ್ಕೆ ಬಿಟ್ಟೆ. ಮಾತಾಡೋತ್ನಾಗ ಅಲ್ಲಿ ಇಲ್ಲಿ ಮಿಸ್ಟೇಕ್ ಆಗಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಪಟ್ನ ನನಗೂ ಏನು ಮಾತಾಡ್ಬೇಕಂತೇಳಿ ಗೊತ್ತಾಗೋದಿಲ್ಲ, ಬಟ್ ಮುಂದೆ ಇದ್ರಾಗ ಇಂಪ್ರೂವ್ಮೆಂಟ್ ಆಗೇ ಆಗ್ತೀನಿ. ಸೊ ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. Thanks for watching ಎಲ್ಲರಿಗೂ. ಬಾಯ್.